ಎಲ್ಲರಿಗೂ ನಮಸ್ಕಾರ. ಶ್ರೀ ವಿದ್ಯಾ ಸಾಂಸ್ಕೃತಿಕ ವೇದಿಕೆಯ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವದ ಶುಭಾಶಯಗಳು. ವಿದ್ಯಾ ಸಾಂಸ್ಕೃತಿಕ ವೇದಿಕೆಯವರು ವಾರ್ಷಿಕೋತ್ಸವದ ಪ್ರಯುಕ್ತ ಹಲವಾರು ಕಾರ್ಯಕ್ರಮಗಳನ್ನು ಹಾಗೂ ಹಲವಾರು ಥೀಮ್ಗಳನ್ನು ನಮ್ಗಳಿಗೋಸ್ಕರ ಹಮ್ಮಿಕೊಂಡಿದ್ದಾರೆ. ಆ ಒಂದು ಥೀಮಲ್ಲಿ ಜೀವನದ ಸ್ಫೂರ್ತಿ ಅನ್ನುವಂತಹ ಒಂದು ಒಳ್ಳೆ ಥೀಮ್ನ ನಮ್ಗಳಿಗೋಸ್ಕರ ಹಮ್ಮಿಕೊಂಡಿದ್ದಾರೆ. ನಿಜಕ್ಕೂ ಹೇಳ್ತೀನಿ, ನಾವು ಯಾರನ್ನಾದರೂ ನೋಡಿದಾಗ ನಾವು ಅವ್ರ ಥರ ಆಗಬೇಕು, ಅವ್ರ ಥರ ನಾವು ಮಾಡೋದನ್ನು ಕಲಿಬೇಕು ಅನ್ನೋ ಒಂದು ಇನ್ಸ್ಪಿರೇಷನ್ ಅಂತಾರಲ್ಲ, ಅದು ನಮ್ಗಳಿಗೆ ಬರೋದು ಸ್ವಾಭಾವಿಕ. ಅದರಲ್ಲಿ ಹೇಳಬೇಕಂತಂದರೆ ನಾನು ಮೊದಲನೇದಾಗಿ ತಗೊಳ್ಳೋದು ನನ್ನ ಹಾಡುಗಾರಿಕೆ ಅಂತ ತಗೋತೀನಿ. ಯಾಕೆ ಅಂತಂದರೆ ನಾನು ಇವತ್ತು ಒಂದು ಆರೇಳು ಜನ ಗುರುಗಳ ಹತ್ರ ನಾನು ನನ್ನ ಒಂದು ಭಾವಗೀತೆಗಳನ್ನ ಹಾಡೋದನ್ನು ಕಲ್ತ್ಕೊಂಡಿದ್ದೀನಿ. ಹೋಗಿ ಫಸ್ಟು ನಾನು ಕಲ್ತಿದ್ದು ಹೆಚ್ ಆರ್ ಲೀಲಾವತಿ ಅವ್ರ ಹತ್ರ. ಅವ್ರ ಹತ್ರ ನಾನು ಶಿಸ್ತು ಅಂದರೆ ಏನು, ಹೇಗೆ ಹಾಡಬೇಕು, ಹಾಡುಗಾರಿಕೆಯಲ್ಲಿ ಶಿಸ್ತು ಹೇಗಿರಬೇಕು ಅನ್ನೋದನ್ನು ನಾನು ಹೆಚ್ ಆರ್ ಲೀಲಾವತಿ ಮೇಡಮ್ ಹತ್ರ ಕಲ್ತ್ಕೊಂಡೆ. ಅಲ್ಲಿಂದ ಮಡಿಕೇರಿ ನಾಗೇಂದ್ರ ಸರ್ ಹತ್ರ ಕಲ್ತ್ಕೊಂಡೆ. ಅವ್ರ ಹತ್ರ ದಾಸರ ಪದಗಳು ಅಂದರೆ ಯಾವ ರೀತಿ ಹಾಡಬೇಕು, ಭಾವಗೀತೆಗಳನ್ನ ಯಾವ ರೀತಿ ಹಾಡಬೇಕು, ಅದಕ್ಕೆ ಡಿಫ್ರೆನ್ಸ್ ಇರುತ್ತೆ ಒಂದಕ್ಕೆ ಒಂದಕ್ಕೆ ಹಾಡೋದಕ್ಕೆ ಅನ್ನೋದನ್ನು ನಾನು ಸರ್ ಹತ್ರ ಕಲ್ತ್ಕೊಂಡೆ. ಆಮೇಲೆ ಕಲ್ಪನಾ ಮೇಡಮ್ ಅಂತ ಇದ್ದರು, ಅವ್ರು ಭಕ್ತಿಗೀತೆಗಳು ಹೇಳ್ಕೊಡ್ತಿದ್ರು, ಅವ್ರ ಹತ್ರ ಕಲ್ತ್ಕೊಂಡೆ. ಆಮೇಲೆ ಸಾವಿತ್ರಿ ಪ್ರಭಾಕರ್ ಇರಬಹುದು, ಜಿ ಪುಷ್ಪಲತಾ ಅವರು ಆಕಾಶವಾಣಿ ಕಂಪೋಸರು ಪ್ಲಸ್ ಸಿಂಗರ್ ಅಲ್ಲಿ, ಅವ್ರ ಹತ್ರ ಭಾವಗೀತೆಗಳು ಅಂದರೆ ಅವರಷ್ಟು ಚೆನ್ನಾಗಿ ಹಾಡ್ತಾಯಿದ್ರು. ಅವ್ರನ್ನ ನೋಡಿದಾಗೆಲ್ಲ ನಾನು ಇವ್ರ ಥರ ಹಾಡೋಕ್ಕಂತೂ ನನಗೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ಇವರಲ್ಲಿ ಒಂದು ಐದು ಪರ್ಸೆಂಟ್ ಆದರೂ ನನಗೆ ಬ ಹಾಡೋ ಥರ ಬರಲಪ್ಪ ದೇವರೇ ಅಂತ ನಾನು ಕೇಳ್ಕೊತಾ ಇದ್ದೆ. ಅಷ್ಟು ಚೆನ್ನಾಗಿ ಹಾಡ್ತಾಯಿದ್ರು. ಅವರು ನನಗೆ ಇನ್ಸ್ಪಿರೇಷನ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನನ್ನ ಜೊತೆ ಕೆ ಪಿ ರೇವತಿ ಅಂತ ಹಾಡ್ತಾಳೆ. ಅವಳು ನನಗಿಂತ ಚಿಕ್ಕವಳೆ, ಆದ್ರೂ ಅವಳು ತುಂಬ ಚೆನ್ನಾಗಿ ಹಾಡ್ತಾಳೆ. ಭಾವಗೀತೆಗಳಂತೂ ತುಂಬ ಚೆನ್ನಾಗಿ ಹಾಡ್ತಾಳೆ. ಅವಳು ಹೇಳೋಳು, ಭಾವಗೀತೆಯಿಂದ ನಾವು ಯಾವ ರೀತಿ ಹಾಡಬೇಕು ಅಂದರೆ ಕಲ್ಪನಾ, ಇನ್ನೊಬ್ಬರಿಗೆ ಮನ ಮುಟ್ಟೋ ಥರ ನಾವು ಭಾವಗೀತೆಗಳನ್ನ ಹಾಡಬೇಕು. ಒಂದು ಮನದಾಳದಿಂದ, ಹೃದಯದಾಳದಿಂದ ಭಾವಗೀತೆಗಳು ಭಾವ ತುಂಬಿ ಹೊರಗಡೆ ಬರಬೇಕು. ಆ ಥರ ನಾವು ಈ ಜನಪದನೇ ಬೇರೆ ಸ್ಟೈಲಲ್ಲಿ ಹಾಡ್ತೀವಿ, ಭಾವಗೀತೆಗಳನ್ನೇ ಬೇರೆ ಸ್ಟೈಲಲ್ಲಿ ಹಾಡ್ತೀವಿ. ಆ ಥರ ಹಾಡಬೇಕು ಒಂದು ಭಾವಗೀತೆಗಳನ್ನ ಅನ್ನೋದನ್ನ ಭಾವ ತುಂಬಿ ಹಾಡುವಂಥದ್ದನ್ನು ನಾನು ಕೆ ಪಿ ರೇವತಿ ಅಂತ ನನ್ನ ಫ್ರೆಂಡು, ನನ್ನ ಸ್ನೇಹಿತೆ, ಅವಳ ಹತ್ರ ನಾನು ಕಲ್ತ್ಕೊಂಡೆ. ಅವಳು ನನಗಿಂತ ಚಿಕ್ಕವಳಾದರೂ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ಲು, ಒಳ್ಳೆ ಸಿಂಗರು. ನಮಗೆ ಇನ್ಸ್ಪಿರೇಷನ್ ಆಗೋಕ್ಕೆ ದೊಡ್ಡವರು ಚಿಕ್ಕವರು ಅಂತ ಬರಲ್ಲ, ಅವರಿಂದ ನಾವೇನು ಕಲ್ತ್ಕೋತೀವಿ ಅನ್ನೋದು ನಮಗೆ ಮುಖ್ಯ ಆಗುತ್ತೆ. ಒಂದು ಜೀವನ ನಡೆಸೋದ್ರಲ್ಲಿರಬಹುದು, ಕೆಲಸ ಕಾರ್ಯದಲ್ಲಿ, ಮನೆ ಕೆಲಸದಲ್ಲೆಲ್ಲ, ಅಡುಗೆ ಮಾಡೋದು, ಮನೆ ಕ್ಲೀನಾಗಿ ಇಟ್ಕೊಳ್ಳೋದನ್ನೆಲ್ಲ ನಾನು ನಮ್ಮ ತಾಯಿಯಿಂದ ಕಲ್ತ್ಕೊಂಡೆ. ಅವ್ರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಯಿದ್ರು, ಮನೇನ ಅಷ್ಟು ನೀಟಾಗಿ ಇಟ್ಕೋತಾಯಿದ್ರು. ಅದನ್ನೆಲ್ಲ ಅವರಿಂದ ಕಲ್ತ್ಕೊಂಡೆ. ನಮ್ಮ ಯಜಮಾನರಿಂದ ತಾಳ್ಮೆ ಅನ್ನೋದನ್ನು ಕಲ್ತ್ಕೊಂಡಿದ್ದೀನಿ ಕಣ್ರಿ.
ನಾನು ಯಾವಾಗ ನೋಡಿದ್ರು ಹಾಡು ಹಸೆ ಅಂದ್ಕೊಂಡು ಕೂತ್ಕೊತೀನಿ. ಪಾಪ ಅವ್ರಿಗೆ ಅಡುಗೆ ಮಾಡಿದ್ದೀನ ಬಿಟ್ಟಿದ್ದೀನ ಅಂತ ಅವ್ರು ಯಾವುದನ್ನೂ ತಲೆಗೂ ಹಾಕ್ಕೊಳ್ಳಲ್ಲ ಪಾಪ. ಅವ್ರ ಪಾಡಿಗೆ ಅವ್ರು ಬರ್ತಾರೆ, ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ, ತುಂಬ ಸಪೋರ್ಟಾಗಿ ನಿಂತ್ಕೋತಾರೆ. ತಾಳ್ಮೆ ಅನ್ನೋದನ್ನು ನನ್ನ ಯಜಮಾನರಿಂದ ನಾನು ಕಲಿಬೇಕು. ಮತ್ತು ಒಂದು ಏನಾದ್ರು ಒಂದು ತೊಗೊಳೋದಾಗಲಿ ಮಾಡೋದಾಗಲಿ ಹೊರಗಡೆ ಹೋಗಿ ಸೆಲೆಕ್ಟ್ ಮಾಡ್ಕೊಡೋದಾಗಲಿ ನನ್ನ ಪ್ರೀತಿಯ ಮಗಳು ಅವಳಿಂದ ನಾನು ಕಲ್ತ್ಕೊಂಡಿದ್ದೀನಿ. ಎಲ್ಲನೂ ಅವಳು ತುಂಬ ಚೆನ್ನಾಗಿ ಹೇಳ್ತಾಳೆ, ಹೀಗಮ್ಮ ಹಾಗಮ್ಮ ಹಾಗೆ ತೊಗೊಮ್ಮ ಹೀಗೆ ತೊಗೊಮ್ಮ ಅಂತ. ಅಂಥದ್ದನ್ನೆಲ್ಲ ನನ್ನ ಮಗಳಿಂದ ಕಲ್ತ್ಕೊಂಡಿದ್ದೀನಿ. ಆಮೇಲಿಂದ ಈ ಒಂದು ಗ್ರೂಪ್ಗಳಲ್ಲಿ ನಾವು ಹಾಡ್ತೀವಲ್ಲ, ನಮಗೆಲ್ಲ ಇವರು ಅಡ್ಮಿನ್ಸ್ಗಳು ಅವರೆಲ್ಲ ನಮಗೆ ಒಂದು ಸ್ಫೂರ್ತಿ ರೀ. ಯಾಕೆ ಅಂತಂದರೆ ಅವರು ಒಂದು ನಮ್ಮಂಥವ್ರನ್ನೆಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ನಮ್ಗಳನ್ನೆಲ್ಲ ನಿಭಾಯಿಸ್ಕೊಂಡು ಎಷ್ಟು ಚೆನ್ನಾಗಿ ಆ ಕೆಲಸಗಳನ್ನ ಒಂದು ಗ್ರೂಪಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರ್ತಾರಲ್ವ, ಅವರಿಂದನೂ ನಾವು ಕಲಿಯುವಂಥದ್ದು ಬೇಕಾದಷ್ಟಿದೆ. ಈಗ ಕಲಾ ಚಾವಡಿ ಇರಬಹುದು, ವಿದ್ಯಾ ಸಾಂಸ್ಕೃತಿಕ ವೇದಿಕೆ ಇರಬಹುದು, ಶಾರದಾ ಕಲಾ ವೇದಿಕೆ ಇರಬಹುದು, ಚಂದ್ರಿಕಾ ಬಳಗ ಇರಬಹುದು, ಸಂಗೀತದ ಅರಮನೆ ಇರಬಹುದು. ಅಲ್ಲಿಂದೆಲ್ಲ ನಾವು ಎಲ್ಲರಿಂದನೂ ಏನೇನಾದ್ರು ಒಂದೊಂದು ಕಲಿಯುವಂಥದ್ದು ನಮಗೆ ಬೇಕಾದಷ್ಟಿರುತ್ತೆ. ಆಮೇಲಿಂದ ಹೇಳಬೇಕಂತಂದರೆ ನಮ್ಮ ಜೊತೆಲೆಲ್ಲ ಹಾಡ್ತಾರಲ್ಲ ಸ್ನೇಹಿತ ಸ್ನೇಹಿತೆಯರು, ಇವರಿಂದನೂ ಕಲಿಯುವಂಥದ್ದು ಬೇಕಾದಷ್ಟು ಇರುತ್ತೆ ರೀ. ಒಬ್ಬೊಬ್ಬರು ಒಂದೊಂದು ಥರದಲ್ಲಿ ಟ್ಯಾಲೆಂಟ್ ಇರ್ತಾರೆ, ಅವರನ್ನೆಲ್ಲ ನೋಡಿ ಕಲಿಯುವಂಥದ್ದು ನಮಗೆ ಬೇಕಾದಷ್ಟು ಇರುತ್ತೆ. ಇವರೆಲ್ಲ ನಮಗೆ ಜೀವನದ ಸ್ಫೂರ್ತಿಗಳು ಅನ್ನೋದಿದ್ದರೆ ತಪ್ಪಾಗೋದಿಲ್ಲ. ಇಂಥ ಒಂದು ಅವಕಾಶನ ಜೀವನ ಸ್ಫೂರ್ತಿ ಅಂತ ಕೊಟ್ಬಿಟ್ಟು ಇಂಥ ಒಂದು ಥೀಮ್ ಕೊಟ್ಟು ನಮ್ಗಳಿಗೆಲ್ಲ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರಲ್ಲ ನಮ್ಮ ವಿದ್ಯಾ ಸಾಂಸ್ಕೃತಿಕ ವೇದಿಕೆಯ ಅಡ್ಮಿನ್ಸ್ಗಳಾದಂತಹ ಲಕ್ಷ್ಮಿ ಮೇಡಮ್ ಇರಬಹುದು, ತನು ಮೇಡಮ್ ಇರಬಹುದು, ಶೋಭಾ ಕಲ್ಕೂರ್ ಮೇಡಮ್ ಇರಬಹುದು, ಇವ್ರುಗಳಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇನ್ನು ಇಲ್ಲೂ ಅಷ್ಟೇ ಕಾರ್ಯಕ್ರಮಗಳು ತುಂಬ ಚೆನ್ನಾಗಿ ಮೂಡಿ ಬರುತ್ತೆ ಎಲ್ಲ ಕಾರ್ಯಕ್ರಮಗಳೂ. ಈ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ಹಮ್ಮಿಕೊಂಡಿರುವಂಥ ಕಾರ್ಯಕ್ರಮಗಳು ಪ್ರತಿಯೊಂದು ಚೆನ್ನಾಗಿದೆ. ಅದರಲ್ಲಿ ನನಗೆ ಜೀವನದ ಸ್ಫೂರ್ತಿ ಅನ್ನೋದು ತುಂಬ ಇಷ್ಟ ಆಯಿತು. ನನಗೆ ಇದೊಂದು ನಾಲ್ಕು ಮಾತುಗಳನ್ನ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಸಾಂಸ್ಕೃತಿಕ ವೇದಿಕೆಯ ಎಲ್ಲ ಅಡ್ಮಿನ್ಸ್ಗಳಿಗೂ ಮನಃಪೂರ್ವಕ ಮನದಾಳದ ಹೃದಯಪೂರ್ವಕ ನಮನಗಳನ್ನ ಅರ್ಪಿಸ್ತೀನಿ. ಜೈ ವಿದ್ಯಾ ಸಾಂಸ್ಕೃತಿಕ ವೇದಿಕೆ.